ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸಂಸ್ಕ್ರತದಿಂದ ಬಂದ ಶಬ್ದಗಳ ಪಟ್ಟಿ, ನೂರು ಶಬ್ದಗಳು. ಅದಕ್ಕಿಂತ ಮೊದಲು ಹಿತನುಡಿ. ಇವತ್ತಿನ ಹಿತನುಡಿ: ಗುರಿಯಿದ್ದು ಪ್ರಯತ್ನಿಸದೇ ಇದ್ದರೆ ಅದು ಬರೀ ಕನಸು. ಗುರಿಯಿಲ್ಲದೆ ಪ್ರಯತ್ನಿಸುವುದು ಟೈಮ್ ಪಾಸ್. ಗುರಿ ಹಾಗೂ ಪ್ರಯತ್ನ ಎರಡೂ ಇದ್ದರೆ ನೀವು ಜಗತ್ತನ್ನೇ ಬದಲಾಯಿಸಬಹುದು. ಇವತ್ತಿನ ಹಿತನುಡಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಈಗ ನೂರು ಶಬ್ದಗಳು, ಸಂಸ್ಕೃತದಿಂದ ಬಂದ ಶಬ್ದಗಳು. ಭೂಮಿ, ನದಿ, ಪೃಥ್ವಿ, ಸಂಸ್ಥಾ, ಆರ್ಯ, ರಾತ್ರಿ, ದಿವಸ, ಬ್ರಹ್ಮ, ವಿಷ್ಣು, ಮಹೇಶ್ವರ ಇವು ದೇವರುಗಳ ಹೆಸರುಗಳು ಮತ್ತು ತಿಥಿ, ನಕ್ಷತ್ರ ಇವೆಲ್ಲ ಸಂಸ್ಕೃತದಿಂದ ಬಂದ ಶಬ್ದಗಳು. ಮಾತೃ, ಪಿತೃ, ಬಂಧು, ಮಿತ್ರ, ಸಹೋದರ, ದೇವಾಲಯ, ಋಷಿ, ಮುನಿ, ಋತು, ವೇದ, ಶಾಸ್ತ್ರ, ಪುರಾಣ, ಆಗಮ, ಸ್ವಾಗತ, ಅರಣ್ಯ, ಗೃಹ, ವಿದ್ಯಾ, ವಿದ್ಯಾಲಯ, ಉತ್ಸವ, ತೀರ್ಥ, ಪ್ರಸಾದ, ಪ್ರಥಮ, ದ್ವಿತೀಯ, ವಿದ್ಯಾರ್ಥಿ, ವಿಶ್ವ, ಶಕ್ತಿ, ಶಾಲಾ, ವಿವಾಹ, ಲಗ್ನ, ಪತ್ರ. ಪುತ್ರ, ಶತ್ರು, ಲೋಪ, ಆಗಮ, ಆದೇಶ, ಪ್ರತಿಜ್ಞೆ, ಮಧ್ಯಾಹ್ನ, ವಂದನ, ನಗರ, ಗ್ರಾಮ, ಮಂತ್ರಿ, ಸಂಸ್ಕೃತಿ, ರಾಜ, ರಾಜ್ಯ, ವಿಷಯ, ಜನನಿ, ಜನಕ. ಆಮ್ಲ, ಲವಣ, ವಿಮಾನ, ಆಕಾಶ, ಫಲಾಹಾರ, ಗಂಧ, ಚಂದನ, ಕುಂಕುಮ, ಶಿರ, ಹಸ್ತ, ಪಾದ, ಬಾಹು, ನೇತ್ರ, ಮುಖ, ದಂತ, ಆಹಾರ, ಉತ್ತರ, ಗಗನ, ರವಿ. ಉನ್ನತ, ಶಿಖರ, ಭೋಜನ, ಸರ್ಪ, ವೈದ್ಯ, ಆಯುಷ್ಯ, ವರ್ಷ, ಯುಗ, ಶತಮಾನ, ಯುದ್ಧ, ಬಾಣ, ಧನು, ದೀನ, ದರಿದ್ರ, ದ್ವಾರ, ಮಧ್ಯ, ಸ್ಮಾರಕ, ತಿಥಿ, ಪಂಚಾಂಗ, ಮಾರ್ಗ, ದಲಿತ, ದೀಕ್ಷಾ, ಪಕ್ಷ, ವೃತ್ತಪತ್ರ. ಇವು ನೂರು ಸಂಸ್ಕೃತದಿಂದ ಬಂದ ಶಬ್ದಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.